ಇನ್ನು ಗ್ಯಾರಂಟಿ ಯಾರ್ಯಾರ್ದೋ ಕಲ್ಯಾಣ, ಇನ್ನು ಗ್ಯಾರಂಟಿ ಯಾರ್ಯಾರ್ದೋ ಕಲ್ಯಾಣ. ಮದುವೆಗೆ ಮುಂಚೆ ಬಸರದ ಹೆಣ್ಣನ ಮೆಟ್ಟಿಲೆ ಬಡಿ ಅಂದ, ಇನ್ನು ಗ್ಯಾರಂಟಿ ಯಾರ್ಯಾರ್ದೋ ಕಲ್ಯಾಣ ಕಲ್ಯಾಣ ಕಲ್ಯಾಣ.
ಮದುವೆಗೆ ಮುಂಚೆ ಗರ್ಭಿಣಿಯಾದಳಿಗೆ
ಚಿಕಾವು ಚಿಕಾವು ಎನ್ನುತ್ತ ಕೂಸು ಹೊಟ್ಟೆಗ ನಗತೈತಿ.
ಅದು ಕೇಳಿ ನಾ ಹೊಯ್ಕೊಂಡೆ.
ಸ್ವರವೊಂದಾಗಲೇ ಕಲಿತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ.
ವಾ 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 ವಾ, ಇಂಪಾದ ಗಾಯನ, ಸುಮಧುರವಾದ ಸಂಗೀತ. ವಾ, what a beautiful, what a beautiful. ಯವ್ವ, ಏನ್ರಿ ಪಾಪಣ್ಣವ್ರು, ನೀ ಯಾವಾಗಿಂದ ಹಾಡಾಡೋದ್ ಕಲ್ತೀರಿ?
ಯಾಕೆ ಎಲ್ಲ
ಶೇ ಏನಿದು ಗೈರ್ ಸೀಸನ್ ಮಾವಿನ ಒಬ್ಬರು ಬಾರಿ ಬಿಟ್ಟಿಲ್ಲ.
ಇದು ಗೊಬ್ಬರ ಹಾಕಿದ ಪಿಂಡ್ರಿ ಮಗ ನೀನೇ ಅಲ್ಲ.
What is this talking? ಯಾ ಏನ್ ಮಾತಾಡ್ತಾ ಇದೆಯಾ? ತೂ ಕ್ಯಾ ಬೋಲ್ ರಬಾ? ಯಾರ್ ಗೊಕ್ಕತ್ತ ಬಸರದ ಪ್ರೆಗ್ನೆಂಟ್ ಅದ, ಹೊಟ್ಟಿಲದ ಗೊಬ್ಬದ
ಗಬ್ಬಗ ಕೆಮ್ಮಿ ಮಣ ಕೆನ ಮಗನದು.
ಅಲ್ಲ ನಾನ್ ನನ್ ಕೊಳ್ಳಿ ಕಟ್ಟಿವ್ಯಾ? ಅಭಾವ
ಇದು ನಿಂದ ಅಂತ ಹೇಳ್ಯಾಳ ನನ್ನ ಮಗಳು.
ನಂದ ಅಂತ ಏನ್ ಗ್ಯಾರಂಟಿ?
ಐ ಯಾಕ ಮೊನ್ನೆ ನಮ್ಮ ಅಪ್ಪ ಮನೆಗೆ ಇಲ್ಲಾಗ ನೀ ಬಂದಿದ್ದಿ, ಅಷ್ಟು ರೊಕ್ಕ ಕೊಡ್ತೀನಿ ಐಸ್ ಕೊಡು ಅಂದ್ರು ಕೊಡ್ಲಾರ್ದವ ಪುಗ್ಸಟ್ಟಿ ನೈಸ್ ಮಾಡಿ ಐಸ್ ತಿನ್ಸಿದಿ. ತಿನ್ನವಿ ತಿನ್ನವಿ ಅಂತೇಳಿ ನಿನ್ನ ಐಸ್ ತಿಂದಾಗಂದ ಹಿಂಗಾಗೈತಿ.
ನಿಂದಾದ ಮಗನ ಇದು.
ಆಕಿ ನೋಡಿ ಎಷ್ಟು ಚಂದ ಹೇಳಿದ್ಲಲ್ಲ.
ಆಯುಷ್ ತಿಂದ ಮೇಲೆ ಬಸರಗಳಂತ
ಹೌದು.
ಏಳೇಳು ಜನಕ್ಕೂ ನಾನು ಹೊಟ್ಟೆಗೆ ಹುಟ್ಟ್ಯಾವ.
ಹಾ.
ಆಕಿ ನೋಡಿ, ನಾ ಎಟ ರೊಕ್ಕ ಕೊಡ್ತೀನಿ ಅಂದ್ರೆ ನೀವು ಹೊಟ್ಟೆ ಐಸ್ ಕೊಡ್ತಿಲ್ಲ. ಏನ್ ಐಸ್ ಕೊಟ್ಟಿ? ನಾ ಐಸ್ ತಿಂದೆ, ಮೂರು ಚೋಕ್ ಬಿದ್ದೆ, ಬಸರಾದೆ. ಒಂದ ತಾಸ್ನ್ಯಾಗ ಬಸರಾದೆ. ಯಾವ ಅದೆಂತ ಗರ್ಭಕೋಶ ಇರ್ಬೇಕಂತಿಲ್ಲ.
ಇದು ನಿಂದಾದ ಮಗನ,
ಏನ್ರಿ ಎಲ್ಲಾರು ಐಸ್ ತಿನ್ನ ಐಸ್ ತಿನ್ನಂಗ ಬಸರಾಗವ್ರಿದ್ರು ಇಷ್ಟೊತ್ತಿಗೆ ಐಸ್ ಫ್ಯಾಕ್ಟ್ರಿ ಬಂದ್ ಹಾಕಿದ್ದು. ಸತ್ಯ ಮಾಡು ಹೇಳುತ್ತೇನೆ ಪಾಪಣ್ಣ, ಇದು ನಂದಲ್ಲ, ಇದು ನಂದಲ್ಲ, ಇದು ನಂದಲ್ಲ.
ನಿಂದಾದ ನಿಂದಾದ ನಿಂದ.
ನಾವಲ್ ಇವ ಬಂದನ ಬಾಹುಬಲಿ ತಮ್ಮ ಬಳ್ಳಾಳ ದೇವ. ಬಾ ಬಾ.
ಹಾ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಹಾ, yeah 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 yeah. Oh my God.
ಇಂಗ್ಲಿ ಇಂಗ್ಲೀಷರಿಗೆ ಹುಟ್ಟದಂಗ ಮಾಡ್ತಂತ ಮಗ.
Oh,
What a miracle!
ಹಾ, I am ಹಿರ್ದವ್ರ್.
yeah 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 yeah. I am ಸಣ್ಣ ಹಿರಿದವಳು, ಇವರು ದೊಡ್ಡ ಹಿರಿದವಳು.
ಕೈ ತೊಳ್ಕೊಂಡು ಬೆನ್ನ ಹತ್ತೇನೆ ನನಗವ.
Yeah yeah, okay okay, I call later, I am full busy. Yeah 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 yeah.
ಅವನ ನೋಡ ಅನ್ನವ. ಹೊಡಿ ಹೊಡಿ, ಪಕ್ಕ ಪಕ್ಕ ಹೊಡಿಬೇಕದಕ್ಕೆ.
ಅಣ್ಣ, ಮೂವತ್ತು ಸಾವಿರ ಕೊಟ್ಟು ನಿಂಗೆಂದ. ಹಾ, ಓಯ್ ದೋಸ್ತ, ಹೆಂಗದಿ ಬಾ, ಆರಾಮದ್ಯಾ?
ಹಾ, ಈಗ ಬೆಳಕರಿತದ ಈಗ.
ಮತ್ತ ಬ-
ಕ್ಯಾ ಬಾ ಬಶೀರ್, ಅವ್ರು ತಿಳ್ಕೊಂಡಾರ. ಮೇಸ್ತ್ರಿ ಬಂದ ನಿಲ್ಪ.
ಏ ಮೇಸ್ತ್ರಿ, ಏನ್ ಮಾಡ್ತಿ ಬಿಡೋ ಮಾರ್ರೆ, ಮನಿ ಕಟ್ಸ ಕಾಂಟ್ರಾಕ್ಟ್ ಕೊಟ್ಟು ಬರವಲ್ಲ ಮತ್ತೆ ಅವನಿಗೆ.
ಯಾರಿಗ್ ಕೊಟ್ಟೆ?
ಹಾ, ಏ ಸ್ವಲ್ಪ ದೂರ ನಿಂತು ಮಾತ್ಕೊಂಡು ಮಾತಾಡ್ ನೀ ಇನ್ಮ್ಯಾಲ.
ಯಾಕ ಏಡ್ಸಾಗೈತನ?
ಹಾ, ಏಳ್ಸ. ಏ ನನಗೆ ಏಳ್ಸದ್ ನೀ ಇದಾಗ ಏನೋ ತಿಳ್ಕೊಂತಾರಲ್ಲೇಪ. ಹಂಗೇನಿಲ್ಲ, ಆ, ಯಾಕಂದ್ರೆ ನಾನು ಆರ್ಡಿನರಿ ಪರ್ಸನ್ ಅಲ್ಲಿ ಈಗ. I am a full ಇದು ನಾನು ಹೆಂಗ್ ಗೊತ್ತಾನ ಹೆಂಗ್ ಗೊತ್ತಾನ?
ಏನ್ಲಿ ಅದು ಫುಲ್ ಇದೆ ಅನ್ನೋದು?
ಐವತ್ತು ಐವತ್ತು ಮನಿ ಕಟ್ಸಿನಿ.
ಫುಲ್ ಅನ್ನೋದು ಹಾಪಂದ್ರ
ಹಾ, ನೂರು ನೂರು ರೂಪಾಯಿ ಕಟ್ಸಿನಿ.
ಐವತ್ತು.
ಯಪ್ಪ, ಐವತ್ತು ಮನಿ ನೂರು ರೂಪಾಯಿ ಕಣಿ.
ಹಾ,
ಇವೆಲ್ಲ ನಾ ಹ್ಯಾಂಗ ತೊಳಿಲಿ, ಹ್ಯಾಂಗ ಬಳಿಲಿ, ಹ್ಯಾಂಗ ಸಾರಿಸ್ಲಿ?
ಈಗ ಸಾರ್ಸಿದೆಲ್ಲ ಮತ್ತೆ ಸಾರ್ಸಕ್ ಹೋಗ್ಬೇಡ. ಇದೇ ರಗಡೆ ಆಗ್ಯದ ನನ್ಗೆ ವಾಜಿ.
ಇದು ಒಂದ್ ಡಬ್ಬಿಗೆ ಎಷ್ಟು ಮಾಡಿ?
ಏ ಬಸ್ ಸ್ಟ್ಯಾಂಡ್ ನೋಡಪ್ಪ, ಒಂದ್ ಡಬ್ಬಿ ಹತ್ತು ರೂಪಾಯಿ ತಗೊಂತಾರ.
ರಗಡಾಗೈತೆ.
ಹೌದಾ? ನಾನು ಅದನ್ನ ಅದನ್ನ ತೊಳಂಗಿಲ್ಲ, ಹತ್ತು ರೂಪಾಯಿ ತೊಳಂಗಿಲ್ಲ ನಾನು.
ಹಾ, ಅದನ್ನ ತಗೊಳಂಗಿಲ್ಲ.
ಬಡವರಿಗೆ ಸಹಾಯ ಆಗ್ಬೇಕು. ನಾವು ನಾನು
ಎಲ್ಲಿದ್ಯೋ ಮಾರಿ ಇಟ್ಟು ದಿನ?
ನಿಮ್ಮ ಬಾಳ್ನಾಗ ಏನಿಲ್ಲ ದೋಸ್ತ, ಎಲ್ಲಾರು ಹತ್ತು ರೂಪಾಯಿ ತಗೊಂತಾರ, ನಾ ಭಾಳ ತೊಳಂಗಿಲ್ಲ, ಇಪ್ಪತ್ತು ರೂಪಾಯಿ ತಗೊಂತೀನಿ.
ಬಾ ತಗೊಳಂಗಿಲ್ಲ. ಬಾಳ ತಗೊಳಂಗಿಲ್ಲ. ಹಸಡಂತೀನಪ್ಪ ನೀನು.
ಹೋಲ್ಬಿಡು. ಓಯ್, ಇವ ಪಾಪ ಎಲ್ಲ ನೀವ.
ಮತ್ತೆ ಗಾಡಿ ಲೋಡ್ ಆಗ್ಯದ, ಡಿಮಾಂಡ್ ಹೆಚ್ಚಾಗ್ಯದಲ್ಲ.
ಹಾ, ಹೊಯ್, ಆಕಿ ರುದ್ರಾಕ್ಷ
ಹೊಡಿಬೇಡ ಗಂಗೂಲಿ, ಯಾಕಂದ್ರೆ ನಾ ಬಸರದೀನ.
ಯಾಕ
ಹ್ಞೂ, ಬಸರದಾಳ ಕೂಸು ಜಿಗದ ಮಂದ್ಯಾಗ ಹೋಯ್ತಂದ್ರ
ಅವ್ರ ಹಳೆ ಅದನ್ನ ತಗೊಂಬರ್ತಾನ ನಾನು.
ನಾ ಹಿಡ್ಕೊಂಡ್ ಬರ್ತೀನಿ ಅದಕ್ಕೆ.
ಇ- ಇ- ಇದೇನ್ರಿ ಇದು? ಹಾ, ವೈರ್ ಸೀಸನ್ ಒಳಗ ಮಾವಿನ ಹಣ್ಣು ಒಪ್ಪಾರಿ ಫಲ ಬಿಟ್ಟೈತಲ್ಲ, ಗಿಡ ಒಪ್ಪಾರಿ ಫಲ ಬಿಟ್ಟೈತಲ್ಲ.
ಹೊಟ್ಟೆ ಹೊಟ್ಟೆ ಹೊಟ್ಟೆ.
ಹ್ಮ್, ಅದ ಬಿಜಾಪುರ ಗೋಲ್ ಗುಮ್ಮಟ ಹಂಗ ಆದಂಗ ಆಗೈತೆ ಅದು.
ಈ ಗೋಳಗುಂಟ ಕಟ್ಸಕ್ ಕಾಂಟ್ರಾಕ್ಟ್ ಹಿಡಿದ ಪಿಂಡ್ರಿ ಮಗ ನೀನೇ ಅಲ್ಲ.
ಮುಚ್ಚ ಬಾಯಿ! ಯಾರಿಗ ಬಸರಾದ ಪ್ರೆಗ್ನೆಂಟ್ ಆದ ಹೊಟ್ಟೆಲಿ ಆದ ಈ ಹೆಣ್ಣನ್ನ ಎಲ್ಲ ಒಂದ.
ಎಲ್ಲ ಒಂದೇ ಮಗನ ಮೂರು. ಮಕ್ಕಳೇ ಮರ್ಯಾದೆಯಾಗಿ ಇಬ್ಬರದಾಗ ಒಬ್ರು ಮಾಡ್ಕೊಂಡ್ರಿ ಚಲೋ ಆತು. ಕಂಪ್ಲೇಂಟ್ ಕೊಟ್ಟು ನಿಮ್ಮ ಹೆಸರಲ್ಲಿ ಚೀಟಿ ಬಾರ್ದು ಟೂರ್ಲ ಹಾಕೊಂಡು ಸಾಯ್ತಿ.
ಸಾಯಿ ಹೋರಿ, ಸಾಯಿ ಹೋರಿ, ಸಾಯಿ ಹೋರಿ, ಸಾಯಿ ಹೋರಿ.
ಎಷ್ಟ್ ಸರಳ ಹೇಳ್ತಾ ನೋಡು.
ಸಾಯ ಸಾಯವರೆ ಅಂತ ಎದಕ್ಕೆ ಬೇಕು?
ಏ ಯಾ ಜನಸಂಖ್ಯೆ ಅವ್ರು ಏನ್ ಹೇಳ್ಯಾರ?
ಏ ಜನಸಂಖ್ಯೆ ಕಡಿಮೆ ಹೋಲ್ಬಿಡ. ಏನ್ ಹೇಳ
ನಮ್ಮಿಬ್ಬರ ಹೆಸರ್ಲೆ ಏನ್ ಇಡ್ತೀರಿ ನೋಡಲಿ.
ಚೀಟಿ ಬರ್ದು ಇಡ್ತೀವಿ.
ಬರ್ದಿಳ್ಳಿ
ಆ ಚೀಟಿ ಪೊಲೀಸರ ಕೈಯಾಗ ಸಿಗ್ಬೇಕು, ನಮ್ಮಿಬ್ಬರನ್ನ ಹುಡುಕಬೇಕು.
ಸಿಗ್ಲಿ. ಹಾ
ಮೊದಲ ಯಾರ್ಯಾರ್ದು ಸಿಟ್ಟು ಯಾರ್ಯಾರ ಮ್ಯಾಗ ತೆಗ್ಯಾಕತ್ತಾರ ಅವ್ರು. ಅವ್ರಿಗೆ ಹಾಕೊಂಡು ನಮ್ಮಿಬ್ರಿಗೆ ಹಾಕ್ಬಿಟ್ರೆ ನೋಡಿದಿಲ್ಲ. ಪೊಲೀಸರು ಬೂಟು ಕಣ ಹಿಟ್ಟು ಅದ್ರಾಗ ಬಡಗಿ ತಗೊಂಡು ಖಾರ ಪುಡಿ ಹಾಕಿ ಎಣ್ಣೆ ಹಾಕಿ ನಿಂದು ನೋ ನೋ ಅಲ್ಲ ನಾನು ಅವ್ವ ಬರ.
ಮತ್ತ ನಿಂದು?
ಅವಾಗ ವಾಕಿಂಗ್ ಸ್ಟೈಲ್ ಚೇಂಜ್ ಆಗುತ್ತೆ. ಸುಮ್ಮ ಯಾಕ ಲಾಕ್ಡೌನ್ದಾಗ ಬಡಿಸ್ಕೊಂಡು ಬಡಿಸ್ಕೊಂಡ ರಗಡಾಗೈತಿ.
ಹಾ ಹೌದಲ್ಲ?
ನನಗೆ ನೀ ಬೇಕು,
ಹಾ ನನಗ್ ನೀ ಬೇಕು. ಹಾ ಹಾ ನನಗೂ
ನನಗೆ ನೀ ಬೇಕು, ನನಗೆ ನೀ ಬೇಕು ಕೂಸ. ಆಕಿ ನೆಟ್ಟು ಪ್ರೀತಿ ಮಾಡ್ತಿದ್ದೆ.
ಎಷ್ಟ್ ಮಾಡ್ತಿದ್ಲೆ?
ಯಾವ ಮಂಗನ್ ಮಗತ್ತಾರ ಏನ ಈಕಿನ ಹೊಡ್ತಕ್ ನನ್ನ ಐಸ್ ಡಬ್ಬಿ ಎಲ್ಲಿ ತಿನ್ನೋದು ಗೊತ್ತಿಲ್ಲ.
ಏ ಹೌದು, ಎಣ್ಣೆ ಡಬ್ಬ ಎಲ್ಲೈತೆ ಅದು?
ಯಾ ಗೊತ್ತ ಅಟ್ಟು ಲವ್ ಮಾಡ್ತಿದ್ನಿ.
ಹಾ ಹಾ ನನಗ್ ನಾ
ನನಗ್ ನೀ ಬೇಕು. ನಿನ್ನ ಸೊಲಾಗಿ ಇದನ್ನ ತ್ಯಾಗ ಮಾಡಿ ತಗೋ. ಏನೈತಿ ಜೀವನದಾಗ? ಏನಿಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗು ನಡು ಒಂದು ಬೀರ್ ಎತ್ತಲೆ. ಏನೈತಿ ತಗೊಂಡ್ಬಿಡು. ಚಪ್ಪಾಳೆ ಚಪ್ಪಾಳೆ, ಸಾಧನೆ ಕೋರಿದ ಚಪ್ಪಾಳೆ,
ದೊಡ್ಡ ಸಂಸ್ಥಾನ ಬಿಟ್ಟು ಕೊಟ್ಟಂಗ ಮಾಡಕತ್ತಿಲ್ಲ ಇವ.
ಸಾಧಕರಿಗೆ ಚಪ್ಪಾಳೆ, ಎಳ್ಳು ಬೆಳ್ತನಕ ಸಾಧಕರಿಗೆ.
ಈಗೇನಪ್ಪ ಅಕ್ಕಿನ ನೀ ಮದುವೆ ಆಗಲ್ಲ ಅಕ್ಕಿನ?
ಯಾರು ಪಕ್ಕ ಸಮೇತ ನೋಡಲ್ಲ.
ಪಕ್ಕ ವಿಚಾರ ಮಾಡು ದೋಸ್ತ, ಪಕ್ಕ ವಿಚಾರ ಮಾಡು.
ಏನು ಚಪ್ಪಲ್ ತಗೊಳ್ಳೋ ಮುಂದ ವಿಚಾರ ಮಾಡ್ಲಾರ್ದ ಮಗನ ಯಾಕೆ ಹೇಳ?
ಯಾಕ
ಕಳು ಮಾಡ್ಕೊಂಡ್ ಬರ್ತೀನಿ.
ಏ ಅಲ್ಲಿ ಯಾರ ಅನ್ನಕತ್ತಿದ್ರು ಚಪ್ಪಲ್ ಕಳುವಾಗ ಅಂತ ಹೇಳಿ
ಯಪ್ಪ ಕಿಶದಾಗ ನಾನು
ಇಲ್ಲೇ ಬಂದಾನವ. ನೀ ಏನಕ್ಕಿನ ಮದುವೆ ಆಗಲ್ಲ ಹೋಗಿಲ್ಲ?
ನಮ್ಮ ಅಕ್ಕಿ
ಏನ್ ಏನೇನ ಏನೇನ ಆಕೆ
my sister.
ನಿಮ್ಮ ಅಕ್ಕ ಹೌದಿಲ್ಲ? ನೆನಪಿಟ್ಕೊರ ಏನಂದಿ ಅಂತೇಳಿ. ಪಾಪಣ್ಣರ ಹೋಗ್ರಿ, ತಾಳಿ ತಗೊಂಬರ್ರಿ.
ಎಲ್ಲಿ
ತಾಳಿ ನಾನು ಕಟ್ತೀನಿ. ನಾಳೆ ಹುಟ್ಟ ಮಗ ಅಪ್ಪ ಯಾರು ಅಂತ ಕೇಳಿದ್ರ ನನ್ನ ಹೆಸರು ಹೇಳ್ರಿ.
ಅದ್ರ ಬ್ಯಾನಿ ಕೂಸು ಕೆಳಗ್ ಬೀಳ್ತೈತಿ.
ಯಾಕ
ನೀ ಏನಂತಿ?
ಆಕಿನ ಮದುವೆ ಆಕಿನಂದೆ.
ನಾ ನಾ ಇದು ಆಗಿಸ್ಕೊಡಂಗಿಲ್ಲ.
ಯಾಕ?
ನಾ ಎಲ್ಲಾರು ಕೂಡಿಸ್ತೀನಿ, ಪಂಚಾಯತಿಗೆ ಸೇರಿಸ್ತೀನಿ.
ಕೂಡಿಸಿ ಸೇರಿಸಿ.
ಇವ ಯಾರ್ಯಾರಿಗೂ ಬಸರದ ಹೆಣ್ಮಕ್ಳಿಗೆ ಬಾಳೆ ಕೊಟ್ಟಾನ ಅಂತ ಹೇಳ್ತೀನಿ.
ಮೊದಲು ಈ ಕೆಲಸ ಮಾಡು, ಮೊದಲು ಈ
ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ಇಲ್ಲೇ ಅದೀನಿ.
ಮೊದಲು ಈ ಕೆಲಸ ಮಾಡು.
ಯಾರು
ಯಾಕಂದ್ರೆ ಬಸರದ ಹೆಣ್ಮಕ್ಳೆಲ್ಲ ನನ್ನ ಕಡೆನೇ ಬರ್ತಾರ, ಸುಮ್ ಕುಂದ್ರಂಗಿಲ್ಲ.
ಉಪ್ಪ ಆ
ತಾಳಿ ತಾಳಿ ಕಟ್ತೀನಿ, ಒಳಗೆ ಹೋಗಿಸ್ತೀನಿ, ತಾಳಿ ಕಟ್ತೀನಿ, ಒಳಗೆ ಹೋಗಿಸ್ತೀನಿ.
ಎಷ್ಟು ಮಂದಿಗೆ ಹೋಗ್ಸು ಹಿಂಗ?
ನೂರು ಮಂದಿ ಬರ್ಲಿ, ನಂದ ಒಂದು ಓಣಿ ಮಾಡ್ತೀನಿ.
ಏನಂತ ಮಕ್ಕಳಾದಂದ್ರ
ಗಂಗಾಧರ ಹೆಂಡ್ರಪುರ ಅಂತ, ಗಂಗಾಧರ ಮಕ್ಕಳಪುರ ಅಂತ ಹೇಳಿ. ನನ್ನ ನನ್ನ ಹೆಂಡ್ರದು ನನ್ನ ಮಕ್ಕಳದು ಓಟ್ ಬೇಕು ನನಗೆ. ಎಲೆಕ್ಷನ್ ನಿಂತು ಬಿಡವನ, ನಾನ ನಿಂತು ಬಿಡವ.
ನೋಡು, ಎಲೆಕ್ಷನ್ ನಿಂತ ಆರಿಸಿ ಬರೋ
ರಜೆ ಆಕಿ ನಂದ.
ಇಂಥ ಐಡಿಯಾ ಬರ್ಲಿ ನೋಡ ನನ್ನ ತಲ್ಯಾಗ.
ಹಾ ಬರಂಗಿಲ್ಲ.
ಏಯ್ ಮುಸ್ಕೊಡ್ರ ಬಾಯಿನ, ಇದು ನಂದಲ್ಲ ನೀ ಮಾಡ್ಕೋ, ನಿಂದಲ್ಲ ಅವ ಮಾಡ್ಕೋ ಅನ್ನಕ ನಾನೇನ್ ಬೀದಿಯಾಗಿದ್ದ ಹೆಣ್ಣು ಅಂತ ತಿಳ್ಕೊಂಡ್ರಣ?
ಹಾ
ನಿಮ್ಮಿಬ್ಬರೊಳಗೆ ಯಾರು ನಿಜವಾಗ್ಲೂ ನನ್ ಪ್ರೀತಿ ಮಾಡ್ತೀರಿ, ಮದ್ವಿ ಮಾಡ್ಕೋತೀರಿ ಅಂತ ನನಗೂ ಗೊತ್ತಾಗ್ಬೇಕಲ್ಲ. ಅದಕ್ಕೆ ನಾನು ಈ ನಮ್ನಿ ನಾಟಕ ಆಡ್ದೆ. ಇದು ಹೊಟ್ಟಿ ಇಲ್ಲ ಬಟ್ಟಿ.
ಮತ್ತ ಓ yeah yeah I win I win
ಅಣ್ಣ ಅಣ್ಣ,
I win.
ಹೊಯ್ಕೋತ ಹೋಗ್ ಮಗನ.
ಈ ಮಾತು ಹೇಳಕ್ ನಿನಗೆ ನಾಚಿಕೆ ಬರ್ತೈತೆ. ನಿಮ್ಮ ಮನ್ಯಾಗ ನೀವು ಮೂರ್ ಸಲ ಸೋತಿರಲ್ವ?
ಅಣ್ಣ ನೀವು ಸೋತಿರ್ ಬರ್ರಿ, ನೀವೇ ಯಾಕೆ ಗೆದ್ದಿರಿ? ನಾಲ್ಕು ಸೋತಿರಿ.
ಐದು ನೂರು ಮಾವಿನ ಗಿಡ ಹಚ್ಚಿ ನಿನ್ನ ಮದುವೆ ಮಾಡ್ತೇನೆ.
ಐದು ನೂರು
ಇಲ್ಲಿ ನೋಡಿ ಇಲ್ಲಿ.
ನಡ್ರಿ ನಡ್ರಿ, ಗಾದಿ ಹಾಸೋರ್ ನಡ್ರಿ.
ಎಲ್ಲಿಗೆ?
ಏಯ್! ವಾ, ಹೆಂಗದ ಗೊತ್ತೇನು?
ಅಕ್ಕ ಅಕ್ಕತ್ ಮಗ ಅಕ್ಕ ಅಂದು
ಹಾ, ಸರಿದ್ರು ಒತ್ತಣ್ಣ, ಒತ್ತಿದ್ರು ಸರಿ ಅಣ್ಣ.
ಲವ್ಲಿ.
ಯಾವಾಗ ನಿನ್ನ
ಆಗಲ್ಲ ಅಂದಲ್ಲ, my sister my
ಏ ನೀ ಬೆತ್ತಕ್ಕ ಮಗ, ನಿಮ್ ತಂಗಿ ಮದುವೆ ಓಡಾಡಿ ಎಲ್ಲ ಮಂದಿ
ತೂಸುಗೋ ತೂಸುಗೋ ತೂಸು.
ಹಾ ಅಕ್ಕ ಕ್ಯಾನ್ಸಲ್.
ಕರಿಬೇಕು, ನೀರ್ ತುಂಬಬೇಕು, ಲಗ್ನ ಪತ್ರ ಕೊಡ್ಬೇಕು ಬಾ.
ತಂಗಿ ಈಗ
ಹಾ
ನೀನು ನಮ್ದು ಅಣ್ಣ, ನಾನು ನಿಮ್ದು ತಂಗಿ.
ಯಾ ಅಣ್ಣ,
ಅಣ್ಣ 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 ಅಣ್ಣ.
ತವರಿಗೆ ಬಾ ತಂಗಿ,
ಬರ್ತೀನಿ ಬರ್ತೀನಿ.
ತವರಿಗೆ ಬಾ ತಂಗಿ,
ನೀ ಕರೆಯೋದು ಹೆಚ್ಚು, ನಾ ಬರೋದು ಹೆಚ್ಚು.
ತೊಗರಿಯಾಗ ಬಾ ತಗಿ, ತೊಗರಿಯಾಗ ಬಾ ತಗಿ.
ಹುಚ್ಚು ಬಾಯಿ, ಹುಚ್ಚು ನಾಯಿ.
ನೀ ಎಲ್ಲಿ
What is this nonsense? What are you talking?
Shivraj Kumar ಅವರು ತೊಗರ್ಯಾಗ ಬಾ ಅಂತ ಕರೆದಾರ.
ಅದು ಎಂತ ಚಂದ ಹಾಡ್ಯಾರ ಅವರು, ತವರಿಗೆ ಬಾ ತಂಗಿ ಅಂತ ಹೇಳಿ.
ಅವರು ಪ್ರೀತಿ ಹೆಚ್ಚಾಗಿ ಆಡ್ಯಾರ, ತಿಂಡಿ ಹೆಚ್ಚಾಗಿ ಆಡ್ಯಾರ.
ನೀನ
ಎಲ್ಲಿ ಹೊಡೆದ್ರ ಸೈತೀನಿ.
ದೋಸ್ತ, ಈಕಿನ ಮಾಡ್ಕೊಂಡ್ಕೊಳ್ಳೋ, ನೀ ಗೆದ್ದೆ ಅಂತ ತಿಳ್ಕೊಂಡೆ.
ಹಾ ಗೆದ್ದಿನೋ ಹುಚ್ಚ ಗೆದ್ದೀನಿ.
ಈಕಿನ ಹಿಂದೆಲ್ಲ ನಾಳೆ ನಮ್ಮ ಓಣಿಗೆ ಬಟ್ಟೆ ಹೋಗಿ ಕಳ್ಸಬೇಕ.
ಇಲ್ಲ ಕಳಸಲ್ಲ, ವಾಷಿಂಗ್ ಮಷೀನ್ ತಂದಿಡ್ತೀನಿ.
ವಾಷಿಂಗ್ ಮಷಿನ್ ತಿನ್ನಕ್ ಕೋಳಿಲ್ಲ ಮಗಗ ವಾಷಿಂಗ್ ಮಷಿನ್. ಇರ್ಲಿ ಇರ್ಲಿ.
ಬ್ಯಾಡ. ನೀರ್ ತುಂಬ್ಸಕರ ಕಳ್ಸಬೇಕ?
ಬೋರ ಹೊಡಸ್ತೀನಿ.
ಎಟ್ಟರ ತಿಂಡಿ ಅವಾಗ ನೀವ. ಬ್ಯಾಡ. ಕಸ ಹುಡುಗಕ ರಂಗೋಲಿ ಹಾಕಕ ಬಾಗಿಲು ಮುಂದರ ಕಳ್ಸಬೇಕ?
ಹುಚ್ಚ ಹುಚ್ಚ ಹುಚ್ಚ, ಕಾಂಪೌಂಡ್ ಒಳಗ್ ಮಾಡ್ಕೊಂಡ್ಬಿಡ್ತೀನಿ.
ಎಲ್ಲದೂ ದೊಡ್ಡ ಬರಕತ್ತನಲ್ಲ ಇವ. ಇದಕ್ಕರ ಕಳ್ಸಬೇಕ? ಏನ್ ಇದನ್ನು ನೀನ ಮಾಡ್ಕೊಂಡ್ಬಿಡ್ತೇನ?
ಇಲ್ಲ, ನೂರು ರೂಪಾಯಿ ಕನೆದಾಗ ಎಲ್ಲಾರು ಕುಂದಿರ್ಲಿಕ್ಕೆ.
ಐವತ್ತು ರೂಮು ನೂರು ರೂಪಾಯಿ ಕಮ್ಮಿ. ನಾ ಅಲೇಟ್ ಇಲೇಟ್ ಅಲೇಟ್ ಇಲೇಟ್ ಹೋದ್ರ ನೀ ಎಲ್ಲ ದುಡುತ್ತಿ?
ನಂದು ಬಿಡು, ಅವ ಎಲ್ಲೆಲ್ಲಿ ಅಂತ ನೀರ್ ಹಾಕ್ಬೇಕು ಅವನ್ ವಿಚಾರ ಮಾಡಿ.
ನಾ ಯಾಕೆ ಹಾಕ್ಲಿ? ನೀ ಇರ್ತಿಲ್ಲ ಹಂಗಾದ್ರ ಅಳಿದವ್ರು ಸ್ವಚ್ಛ ಮಾಡ.
ನಾ ಯಾಕಿರ್ಲಿ, ಒಂದ್ ಕೆಲಸ ಮಾಡ್ರಿ, ಎಲ್ಲೊಟ್ಟದ್ದು ಸೃಷ್ಟಿ ಮಾಡ್ರಿ ಅದಕ್ಕೆ. ಇಲ್ಲಿ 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 ಒಂದ್ ಐವತ್ತು ಗ್ರಾಮ್ ಮಾಡೋದು, ಮತ್ತೆ ಬಾಜು ಕಡೆ ಇಲ್ಲಿ ಐವತ್ತು ಗ್ರಾಮ್ ಮಾಡೋದು, ಮತ್ತೆ ಮಾಡೋದು.
ಅವ ಗ್ರಾಮ
ನಿನಗೆ ಅಲಾರಾಮ್ ಮಾಡಿದ್ವಿ. ಹಾ, ಹಿಂಗ ಹಿಂಗ ಸೌಂಡ್ ಇಡ್ಬೇಕು ಅದಕ್ಕೆ. ಹೆಂಗ? ಹಾ, ಈಗ ಸೌಂಡ್ ಎಲ್ಲಿ ಬರ್ತದೆ? ಹಾ, ನನ್ನ ಹೆಂಡತಿ ಇಲ್ಲಿ ಇಟ್ಟಾಳ. ಟೋಕನ್ ನಂಬರ್ ನಾಲ್ಕು, ರೂಮ್ ನಂಬರ್ ಐದು.
ಎಲ್ಲ ತಲೆ ಕೆಡಿಸ್ಬೇಡ.
ಇಷ್ಟೆಲ್ಲ ಯಾಕಪ್ಪ? ಹಂಗೇನಾರ ಆದ್ರ ನನ್ನ ಗಂಡ ಬಚ್ಚಲ್ಲ ಕುಂದ್ರಿಸಿ ನೀರು ಹೋಗುತ್ತಾನೆ.
ಓ
ಹ್ಮ್
ಸತ್ಯನಾಶ.
ನೀ ಏನ್ ಶಾಪ ಹಾಕಿದ್ರ ನಮಗ್ ನಾಟೋದಿಲ್ಲ, ಅದು ನಾಟಕಿಲ್ಲ. ಚಾನ್ಸ್ ಮಿಸ್ ಮಾಡ್ಕೊಂಡಿ ನೀನ.
ಎಲ್ಲಿ ಚಾನ್ಸ?
ಏಯ್, ಕೂಲ್ ಡೌನ್.
ಏ, ಯಾಕೆ ಕೊಡಲ್ಲ? ಯಾಕೆ ಕೂಲ ತಗೊಂಡ್ ಹೊಂಟಿ ಕೊಡೋಣ
ಏ ಡೌನ್, Cool down.
ಬೇಡ. ಐಕೊಂಡ್ ತೋರಿ, ನಿಮ್ಮಿಬ್ರಿಗೆ ಮಕ್ಕಳಾಗಂಗಿಲ್ಲ.
ಯಾ ಮನೆಯ ಮಕ್ಕಳಿಗೆ ಬೇಕಾ? ಬೇಡ ಮಕ್ಕಳು.
ಗೊಡ್ಡ ಬಿದ್ದೈತ್ಲೆ.
ಈಗ ಸದ್ಯ ಅಂತೂ ನಮ್ಗೆ ಮಕ್ಕಳು ಬೇಡ, ನಾವು ಎಂಜಾಯ್ ಮಾಡ್ಬೇಕು, ಎಂಜಾಯ್.
ಹಾ, ಎಂಜಾಯ್ ಮಾಡಿ, ನಾವು ಅಲ್ಲಿ ಹೋಗ್ತೀವಿ.
ಹಾ, ನಿನಗೆ ಮಕ್ಕಳು ಬೇಡ.
ಏ, ನಂಗೆ ಬೇಕಪ್ಪ. ಹಾ,
ಎಲ್ಲಿ? ಅವತ್ತಕ್ಕೆ ಏನ್ ಹೇಳಿದ್ಲು? ಈ ಕಡೆ ಶಾದಿ, ಪಲಂಗ ಮಂಚ ಯಾರು ತರ್ತಾರ? ಬರೇ ಗಾದಿ ಮ್ಯಾಗ ಮುಗಿಸಿದ್ರ ಮುಗಿತೈತೆ.
ಅವ್ರ ಅಣ್ಣ ತಮ್ಮರು ಬಾಳ ಮಂದಿ ಕರ್ಕೊಂಡ್ ಬರ್ತಾರ.
ಅವ್ರದಂತ ಕರ್ಮ ಮಾರ, ನಮ್ಮನ್ನ ಕರೆಸಿ ಅಣ್ತಂಬ್ರ ಮಾಡಿಸಿಟ್ಟೆ. ಇವನ್ ಕನ ತಿಂಡಿ ಹಾಳಾಗಿ ಬರ್ರಿ.
ಯಾಕೆ ವಿಚಾರ ಮಾಡ್ತೀವಿ? ನಮ್ಮಪ್ಪ ನಿನಗೂ ಒಂದು ಒಳ್ಳೆ ಹುಡುಗಿ ನೋಡಿ ಮದ್ವೆ ಮಾಡಿ ಮಾಡ್ತಾನ.
ಹುಡುಕ್ತಾನ ಯಾವ ಬಾಳ್ ಚಂದ ಹುಡುಕ್ತಾನ. ಒಂದ್ ಹೆಂಗ್ ಇದ್ದಿದ್ ಹುಡುಕ್ತಾನ.
ಏ, ನಾ ನಮ್ಮ ಮಾವ ಹೇಳ್ತೀನಿ ಅಂತ. ನಾ ನಮ್ಮ ಮಾವ ಹೇಳ್ತೀನಿ,
ಓ, ರಿಜಿಸ್ಟರ್ ಮಾಡಿಬಿಟ್ಟಿರು.
ಮಾಡ್ಬಿಟ್ಟಿದೀನಿ.
ಹಾಳಾಗಿ ಸತ್ಯನಾಶ ಆಗಿ ಬರ್ರಿ. ನೀವ್ ಎಲ್ಲಿ ಕುಂತಿರ್ತೀರಿ, ಭೂಕಂಪ ಆಗ್ಬಿಡ್ಬೇಕು.
ನಿಮ್ಮ ಮಂಚ ಜಂಗಿನ ಹೊಯ್ಕೊಂತ ಹೋಗ್ಬೇಕು.
ನಾವ್ ಮಜ್ಜನ ಹಾಕುದಿಲ್ಲ,
ಅದು ಫಸ್ಟ್ ನೈಟಿಗೆ ಹಾಲು ತರ್ತಿರಲ್ಲ, ಅದ್ರಾಗ ಹಲ್ಲಿ ಬಿದ್ದು ಕಚ್ಚ ಪಿಚ್ಚ ಆಗಿ ಸತ್ತು ಬಿಡ್ಬೇಕು.
ನಾವ್ ಹಾಲ ಕುಡಿಯಂಗಿಲ್ಲ,
ನೀವು ಮ- ಮಂಚಕ್ಕೆ ಇಟ್ಟಿರ್ತಿರಲ್ಲ ಹೂವು ಗಿವು ಎಲ್ಲ ಡಬ್ಗಳು ಮುಳ್ಳಾಗಿ ನಟ್ ಬಿಡ್ಬೇಕು.
ನಾವ್ ಹೂವು ಹಾಕುದಿಲ್ಲ,
ಹಾ, ನಿಮಗ್ ಹಣ್ಣಂಪ್ಲ ತಂದಿರ್ತಾರಲ್ಲ, ಕೊಡತ ಹಾಳಾಗಿ ಹೋಗ್ಬೇಕು ಅವು.
ನಾವ್ ಹಣ್ಣು ತಿನ್ನೋದಿಲ್ಲ, ಸ್ವೀಟ್ ತಿಂತೀವಿ, ಸ್ವೀಟು.
ಈ ಗಂಡನ ಜಾಗಕ್ಕೆ ಯಾರು ಇರಬಾರ್ದು. ನಾನು ನಾ ಇಂಥ ಗಂಡನ್ ಬೇರೆ ತರ್ತೀನಿ ಅನ್ನ ಈ ಗಂಡ.
ಮನಸಾರೆ ಮನಸಾರೆ ಮನಸಾರೆ.
ಮತ್ತೆ ಇಷ್ಟ ತನಕ ಅವು ಹೆಂಗಂದು?
ಅವು ಬೇರೆ, ಇದ ಬೇರೆ.
ಆ ಆ ಗಂಡ ಬೇರೆ, ಈ ಗಂಡ.
ಯಾಕೆ ಹೊಟ್ಟೆ ಉರ್ಕೊಳಕತ್ತಿ?
ಹೊಟ್ಟೆ ಉರಿತೈತೆ. ಐಸಿನ ಡಬ್ಬಿ ಏನೈತೆ ಗೊತ್ತಿಲ್ಲ ನನಗ.
ಏ
ಯಾವ ಯಾಕೆ ಕೂಡ್ ಮಾಡ್ಲಿ ನನಗಲ್ಲ.
ನೀ ಹಾಳು ಮಾಡ್ಕೊ, ನನ್ ಬೆನ್ನ ಹತ್ತು ತಲೆ ಕೆಡ್ಸ್ಕೊಂತ ನಾವ್ ಹೇಳಿದ್ವಿ ನಿನಗ.
ನನ್ ತಿಂಡಿ ಹೆಚ್ಚಾಗೈತನ ಅದು.
ಹೌದ್, ಮತ್ ನೀನ್ ತಿಂಡಿ ಹೆಚ್ಚಾಗೆ ಮಾಡಿ.
ಈ ಮಗ ನನಗೆ ಹೇಳಿಲ್ಲ.
ಏನು?
ದೋಸ್ತ, ಒಂದ್ ಮಾತು ಹೇಳ್ತೀನಿ ಕೇಳ.
ಏನು?
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡ್ತೀನಿ ಅವಮಾನ. ಹೊಡೆದುಕೊಂಡ ಫೋಟೋ ತೋರ್ಸಂತ ಹೋಗ್ತಿದ್ದ ನಿನ್ನ ಮಗ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದು ಹೇಳ್ಯಾನ, ಮೆಟ್ಟುವ ಚಪ್ಪಲ ಹರಕಂತ ಬಿಟ್ಟೇನ. ಮೈ ಕುಂತೆಲ್ಲ ಹಾವಿನ ನೆರದಿ ನಿನ್ನ ಮಾಡ್ಕೊನ ಗಂಡಗ ಯಾವ್ದಾರ ಒಂದು ರೋಗ.
ನನಗಾದ ಮೋಸ ನಿನಗಾಗಬೇಕು ನೀ ಸಾಯುದ್ರಾಗ. ಹಣಕಾಸಗಾಗಿ ಹಸನಾಕ ಬಿದ್ದಿ ನನ್ನ ಕಳಬಳ್ಳ್ಯಾಗ. ಇದು ಮಾಡಿ ಓದಿಡ್ತೇನೆ ನಿನ್ನ ನೆಲ್ಲಾಗ. ನೌಕರಿ ಇಲ್ಲಂತ ನಮ್ಮಪ್ಪ ಕೊಡಲಿಲ್ಲ ನಿನಗಂತ, ನೌಕರಿ ಇಲ್ಲಂತ ನಮ್ಮಪ್ಪ ಕೊಡಲಿಲ್ಲ ನಿನಗಂತ. ಹಾಳಾಗ್ ಹೋಗು.
ಕಲ್ಲ ಮ್ಯಾಲ ಕಲ್ಲಿಟ್ಟು ಚಚೀದಿ ಗೆಳತಿ ನುಸಾಗುವಂಗ ಮನಸ್ಸ. ಕಲ್ಲ ಮ್ಯಾಲ ಕಲ್ಲಿಟ್ಟು ಚಚೀದಿ ಗೆಳತಿ ನುಸಾಗುವಂಗ ಮನಸ್ಸ. ಏನೇನ ಕಟ್ಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಕಲ್ಲ ಮ್ಯಾಲ ಕಲ್ಲಿಟ್ಟು ಚಚೀದಿ ಗೆಳತಿ.
ಏನ್ ಚಚ್ಚಿದ್ರೆ ಕೆಲಸ ಆಗುದಿಲ್ಲ, ಹೋಗು. ನೀ ಎಟ್ಟ ಉರ್ಕೊಂತನ ಇರುದು.
ಅವನಿಗೆ ದುಃಖ ಹೆಂಗ
ಹ್ಞೂ, ಬಿಡು ಬಿಡು, ನೀರ್ ಕುಡಿಸ್ತೀನಿ ಬಿಡು.
ದುಃಖ ಎಟ್ಟಾಗಕತ್ತೈತಿ.
ಅವ್ನ್ ಎಷ್ಟು ನಮ್ಗ್ ಶಾಪ ಹಾಕ್ತಾನಲ್ಲ, ನಮ್ಗ ಆಶೀರ್ವಾದ ಮಾಡ್ದಂಗದು.
ಅವನ್
ಕಲ್ಲ ಕಲ್ಲ ಮ್ಯಾಗ ಕಲ್ಲ,
ಅವನ್ ದುಃಖ ನೋಡಕ್ಕಾಗವಲ್ದು ನನಗ.
ಕಲ್ಲು ಮ್ಯಾಗ ಕಲ್ಲು, ಇಲ್ಲಿ ಕಲ್ಲು, ಅಲ್ಲಿ ಕಲ್ಲು, ಎಲ್ಲ ಕಡೆ ಕಲ್ಲು.
ನಿನ್ನ ದುಃಖ ನಾನು ನೋಡಕ್ಕಾಗವಲ್ದು ದೋಸ್ತ.
ಅದಕ್ಕ ಅದಕ್ಕ
ಹಾ, ಅವನಿಗೊಂದ್ ಹೆಣ್ಣು ನೋಡೋಣ ಎಲ್ಲರೇ.
ಮತ್ತ ಹೇಳು, ಅವ್ನ್ ದುಃಖ ನೋಡಕ್ಕಾಗಲ್ತು, ನಿನ್ನ ಬಿಟ್ಟು ಕೊಡ್ತೀನಿ ಅನ್ನೋ ಮಾತಾಡಕತ್ತಿ.
ಏ, ಯಾರನ್ನಾರು ಬಿಡ್ತೀನಿ ನೋಡ್ತೀನಿ, ನಿನ್ ಬಿಡೋದಿಲ್ಲ.
ನಡಿ, ನಮ್ಮಪ್ಪ ಒಪ್ಕೊಂಡಲ್ಲ, ಮದ್ವಿ ಮಾಡ್ತಾನಂತ ನಡಿ ಹೋಗಮಿ.
ಒಪ್ಕೋಣ. ಬಾರೇ ಹೋಗೋಣ, ಪ್ರೀತಿ ಮಾಡೋಣ.
ಬಾರ ಹೋಗೋಣ, ಪ್ರೀತಿ ಮಾಡೋಣ.
ಪ್ರೀತಿ ಮಾಡಿ ನಾವು ಮಕ್ಕಳ ಮಾಡೋಣ.
ಮಾಡಬೇಡಿ ಅಂದ್ರೆ ಮಕ್ಕಳಾಗೋಣ. ಕದ್ದು ಮುಚ್ಚಿ ಮಾಡೋದೆಲ್ಲ ಆಗಿನ ಕಾಲ.
ಕದ್ದು ಮುಚ್ಚಿ ಆಗಿನ ಕಾಲ.
ಕುಲ್ಲಂ ಕುಲ್ಲ ಕುಣಿಯೋದೆಲ್ಲ ಈಗಿನ ಕಾಲ.
ಕುಲ್ಲಂ ಕುಲ್ಲ ಕುಡಿಯೋದೆಲ್ಲ.